ಬೆಂಗಳೂರಲ್ಲಂತೂ ಯೂಟ್ಯೂಬರ್ ದಾರಿ ಏಕ ಸಿಗ್ತಾರೆ.
ಹೇ
ಏನು ಅದ್ರಲ್ಲಿ ಬರ.
ಹಂಗೆ ನಿಲ್ಸೋಣ, ಒಂಚೂರು ರೂಲ್ಸ್ ಕೊಡಿ. ಅವಾಗ ಹಿಂಗೆ ಬಂದಿತ್ತು ಅಕ್ಕ. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅವಾಗ ಬೀಜದೋರಿ ಇದು ಮಾಡಿಕೊಟ್ರು, ಪರಿಚಯ ಮಾಡಿಕೊಟ್ರು. ಇವಾಗ ಕಡ್ಸ್ಗಳು ಸಾಕವ್ರೆ. ಬನ್ನಿ, ಹೆಂಗೆ ಸೆಲೆಕ್ಷನ್ ಮಾಡ್ತಾರೆ, ಯಾವ ಥರ ಅವರು ಕಡ್ಸ್ ತೆಗಿತಾರೆ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ, ಹಿಂದಿನ ವೀಡಿಯೋದಲ್ಲಿ ಬೀಜದೋರಿ ಪರಿಚಯ ಮಾಡಿಕೊಟ್ರಿ, ಅದೇ ಥರ ಕಡ್ಸು ಪರಿಚಯ ಮಾಡಿಕೊಡಿ.
ಹೌದು
ಯಾವ ಊರು, ಯಾವ ತಾಲೂಕು? ಎ ಹಾಂ
ಅಣ್ಣ, ದೊಡ್ಡೇರಿ ಗ್ರಾಮ, ಚಿಕ್ಕನಹಳ್ಳಿ ಪೋಸ್ಟು, ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತು.
ಹಾಂ
ಅಣ್ಣ, ಇದು ಒಂಟಿ ಒಂದು ನಮ್ಮ ಮನೇಲೆ ಹುಟ್ಟಿದ್ದು.
ಹಾಂ ಹಾಂ
ಮೋಹನ್ ಮೋಹನ್ ಇದಾರಲ್ಲ, ಅವ್ರ ಹಳೆ ಊರಿ ನಾಲ್ಕು ಲಕ್ಷ ಕೊಟ್ಟಂಥ ಬೀಜದೋರಿ ಮಗಳದು.
ಹಾಂ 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 ಹಾಂ
ಬಸ್ತಿ ಲೈನ್ ಅದು, ಬಸ್ತಿ ಲೈನ್ ಹೆಣ್ಗರು.
ಹಾಂ
ನಾವು ಕೂಟ ಕುಡ್ಕಿ ಹುಡ್ಕ್ತಾ ಇದ್ವಿ, ಎಲ್ಲೂ ಸಿಕ್ಕಿರ್ಲಿಲ್ಲ.
ಹಾಂ
ಇದು ಒಂದು ತಿಂಗಳು, ಒಂದು ಇಪ್ಪತ್ತು ದಿನ ತಿಂಗಳಾಯಿತು.
ಹಾಂ
ಇಲ್ಲಿ ರಾಮನಗರದ ಹತ್ರ ಒಂದು ಕೂಟಕ್ಕೆ ತಗೊಬಂದು ಹಾಕೊಂಡಿದ್ವಿ.
ಅಣ್ಣ, ನೀವು ಕಡಸು ಆಯ್ಕೆ ಹೆಂಗೆ ಮಾಡ್ತೀರಾ? ಜಾತಿ ಕೂಡ ಹೆಂಗೆ ನೋಡ್ತೀರಾ?
ಜಾತಿ ಕುಲ ಚೆನ್ನಾಗಿರ್ಬೇಕಣ್ಣ. ಜಾತಿ ಕುಲ, ಈ ಜಾತಿ ಕುಲದಲ್ಲಿರೋದೇ ಕಟ್ಟಬೇಕು ಅಂತ ಆಸೆ. ಎಲ್ಲವೂ ಕೂಟ ಮಾಡ್ತೀವಿ. ಒಳ್ಳೇದ್ ಕಾರ್ಯ ಒಂದು ಕಾಸು ಪಟ್ಟು ಚೆನ್ನಾಗೇ ಚೆನ್ನಾಗಿರೋದಕ್ಕೆ ಚೆನ್ನಾಗಿರೋದೇ ಹಾಕ್ಬೇಕು ಅಂತ ಕೂಟ ಮಾಡೋದು
ಹೌದು ಅಣ್ಣ, ಏನು ಶೋಕಿಗೋಸ್ಕರನಾ ಅಥವಾ ಏನು ಬ್ರೀಡಿಂಗ್ ಪರ್ಪಸ್ ತಂದಿದ್ದೀರಾ ಕಳಸ?
ಅಣ್ಣ. ನಾವು ಶೋಕಿ ಅಂದರೆ ನೋಡಿ, ಚೆನ್ನಾಗಿ ಸಾಕತ್ ಸಾಕೊಳ್ ಸಾಕೊಳ್ತೀವಿ. ಅದು ಮೆರೆಯುವಂಥ ಲಕ್ಷಣ ಗುಣಲಕ್ಷಣಗಳಿದ್ರೆ ಅವು ಮೆರಿಬೋದು, ಶೋಕಿನಾರು ಮಾಡ್ಬೋದು. ನಾವು ಮೇಯ್ನ್ಲಿ ಪರ್ಪಸ್ ಮಾಡಿಕೊಳ್ಳೋದು ಹಸುಗಳ್ನ, ಕರುಗಳ್ನ ಹಾಕ್ಸ್ಕೊಳ್ಳೋಕ್ಕೆ, ಮತ್ತು ಒಳ್ಳೊಳ್ಳೆ ಕರುಗಳು ಬೀಳಲಿ ಅನ್ನೋ ಒಂದು ಉದ್ದೇಶಕ್ಕೆ.
ಅದೇ ತಳಿ ಜಾಸ್ತಿ ಆಗೋಕ್ಕೋಸ್ಕರ ನೀವು.
ತಳಿ ಜಾಸ್ತಿ ಮೊದಲಿಂದ ಇದೇ ತಳಿ ಅಂತಲ್ಲ, ಮೊದಲಿಂದನೂ ನಾವು ನಮ್ಮ ಹಸುಗಳು ಹಸುಗಳು ಅಂತ ಏನು ನಾಟಿ ಹಸು ಅಂತ ಹೇಳ್ತಿದ್ವಿ, ಮೊದಲಿಂದನೂ ಇದ್ದಾವೆ ಮನೇಲಿ, ಅದನ್ನು ಸಾಕೊಳ್ತಾ ಬಂದಿರೋದು.
ಹ್ಞೂ ಹೌದಾ ಅಣ್ಣ, ಕಳಸ ಯಾರಾದ್ರು ಬಂದರೆ ಕೊಡ್ತೀರಾ ಅಣ್ಣ?
ಕೊಡ್ತೀವಣ್ಣ.
ಏನು ಹೇಳ್ತಾ ಇದ್ದೀರಾ
ನಾ ಬೆಲೆ ಇವಾಗಿನ ಬೆಲೆ ಹೇಳ್ತಾ ಇಲ್ಲ, ಮಾಗಡಿ ಜಾತ್ರೆವರೆಗೂ ಕೊಡಲ್ಲ. ಮಾಗಡಿ ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವಿ. ಮೆರವಣಿಗೆ ಮಾಡಿಕೊಂಡು ಯಾರ ಕಾಸು ಕೊಟ್ಟು ಬಂದರೆ ಕೊಡ್ತೀವಿ.
ಅಣ್ಣ? ಫೋನ್ ನಂಬರ್ ಏನಾರು ಹೇಳ್ತೀರಾ ಅಣ್ಣ?
ಹಾಂ, ಹೇಳ್ತೇನೆ.
ಹೇಳಿ ಅಣ್ಣ.
Nine six zero double six seven one nine two zero.
Nine six ಅಣ್ಣ, ಇವಕ್ಕೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಅಣ್ಣ, ಈಗ ಜಾತ್ರೆಗೆ ಅಂತ ಸ್ವಲ್ಪ ಗಂಜಿ, ಜೋಳದ ಗಂಜಿ, ಜೋಳ ಮತ್ತು ರವೆ ಗಂಜಿ ಹಾಕ್ತಾಯಿದ್ದೀನಿ.
ಹಾಂ
ಅದು ಬಿಟ್ಟು ಹುಳ್ಳಿ ಹುಳ್ಳಿ ಜೋಳದ ನುಚ್ಚು, ಡಿಲಕ್ಸ್ ಬೂಸ, ಚಕ್ಕೆ ಬೂಸ ಈ ರೀತಿ ತಿಂಡಿ ಕೊಡ್ತಾರೆ.
ಅಣ್ಣ, ಕಡ್ಸಿಂದ ಏನೇನೆಲ್ಲ ಉಪಯೋಗ?
ಅಣ್ಣ ಕಡ್ಸಿದ್ದಾದರೆ ನೋಡಿ ಖುಷಿಗೆ ಸಾಕೊಳ್ಳೋದು. ಕಡ್ಸಲ್ಲಿ ಇವಾಗ ನೋಡಿ ಕ ಜಾತ್ರೆ ಕಾಲ ಬಂದು ಚೆನ್ನಾಗಿ ಸಾಕಬೇಕು, ಚೆನ್ನಾಗಿ ಕಾಣಬೇಕು ಅಂದರೆ ಖರ್ಚು ಮಾಡ್ತೀವಿ. ಈ ಬಿ ಇದು ಒಂದು ಕರು ಹಾಕೋವರೆಗೂ ಏನು ನಮಗೆ ಆದಾಯ ಅನ್ನೋದು ಏನೂ ಇರಲ್ಲ. ಖರ್ಚು ಮಾಡೋದೊಂದು ಬಿಟ್ಟರೆ ನಮ್ಮ ಖುಷಿಗೆ ಚೆನ್ನಾಗಿ ಸಾಕೋಬೇಕು, ಚೆನ್ನಾಗಿ
ಅಣ್ಣ, ಇವಾಗ ಕಡ್ಸು ಹೋರಿ ಕೊಡಿಸ್ತೀರಾ? ಒಳ್ಳೆ ಹೋರಿ ಒಳ್ಳೆ ಹೋರಿ ಕೊಡಿಸ್ತೀರಾ?
ಒಳ್ಳೆ ಊರಿಗೆ ಕೊಡ್ತೀವಿ.
ಇವಾಗ ಒಂದು ಮಿನಿಮಮ್ ಅಂದ್ರೂ ಅಣ್ಣ, ಒಂದು ಕ ಸತಿ ಕರು ಹಾಕಿದ್ರೆ ಮಿನಿಮಮ್ ಎಷ್ಟು ಲಾಭ ಮಾಡ್ಕೊಬೋದು ಒಂದು ಕರುವಿಂದ?
ಅಣ್ಣ ಲಾಭದ ಉದ್ದೇಶಕ್ಕೆ ಮಾಡೋದ ನಾವು ನೋಡಿ ಆಗುತ್ತೆ.
ಅಲ್ಲ, ನಿಮ್ಮ ಅನಿಸಿಕೆ.
ಈಗ ಇದೇನ ಇದು ಹೇಳ್ದಂಗೆ ಒಳ್ಳೆ ಕರೆ ಬಿದ್ದಾಗ ಒಳ್ಳೇದಕ್ಕೆ ಒಳ್ಳೆ ಪದಾರ್ಥ ಇದ್ದಾಗ ಒಳ್ಳೆ ಒಳ್ಳೆ ದುಡ್ಡಲ್ಲಿ ಹೋಗುತ್ತೆ.
ಹಾಂ ಹಾಂ
ಕೆಲವು ಕಮ್ಮಿ ಕೊಟ್ಟಿರ್ತವೆ, ಅವಕ್ಕೆ ಅದೇ ಅದೇ ಆದಂಥ ಅದೇ ದುಡ್ಡು ತೊಗೊಳುತ್ತೆ.
ಹಾಂ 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 ಅದೇ ಆ ರೀತಿ.
ಆ ರೀತಿ ಎಲ್ಲವೂ ಒಂದೇ. ಈಗ ಎಲ್ಲಾನು ಒಂದೇ ಬೆಲೆ ಆಗಬೇಕು, ಎಲ್ಲದಕ್ಕೂ ನಮ್ಮದು ಚೆನ್ನಾಗೈತೆ ನಮ್ಮದು ಚೆನ್ನಾಗೈತೆ ಅನ್ಕೋಬೋದು. ಅವ್ರ ಒಡವೆ ಅವ್ರಿಗೆ ಚೆನ್ನಾಗಿರುತ್ತೆ. ಆದರೆ ಈಗ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಕೆಟ್ಟದ್ದು ಅನ್ನೋದು ಯಾವುದೂ ಇಲ್ಲ. ಒಳ್ಳೆ ಪದಾರ್ಥ ಯಾವುದು ಅನ್ನೋ ಥರ ಆಯ್ಕೆ ಮಾಡ್ಕೊಳ್ತೀವಿ. ಆ ರೀತಿ.
ಸರಿ ಆಯ್ತಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದು ಧನ್ಯವಾದಗಳು ಅಣ್ಣ.